ಹಾಯ್ ಸ್ನೇಹಿತರೆ, ನಿಮ್ಮೆಲ್ಲರಿಗೂ Mani Shreyas Vlogs Kannadaಗೆ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ನಡೀತಾ ಇರುವಂತಹ ಎರಡು ಸಾವಿರದ ಇಪ್ಪತ್ತೈದರ ಪುಷ್ಪ ಪ್ರದರ್ಶನವನ್ನು ನಾನು ನಿಮ್ಮೆಲ್ಲರೊಂದಿಗೆ ಈ ದಿನ ಹಂಚಿಕೊಳ್ಳುತ್ತಾ ಇದ್ದೇನೆ. ಇವಾಗ ನಾವು ಟಿಕೆಟ್ ಕೌಂಟ್ರಿಗೆ ಹೋಗ್ತಾ ಇದ್ದೀವಿ. ಇದೇ ನೋಡಿ ಟಿಕೆಟ್ ಕೌಂಟ್ರು. ಈ ವರ್ಷ ಟಿಕೆಟ್ ದರ ನೋಡುವುದಾದರೆ ವಯಸ್ಕರಿಗೆ ವೀಕೆಂಡಲ್ಲಿ ನೂರು ರೂಪಾಯಿ ಇರುತ್ತೆ, ಮತ್ತು ವೀಕ್ ಡೇಸಲ್ಲಿ ಎಂಬತ್ತು ರೂಪಾಯಿ ಇರುತ್ತೆ, ಮತ್ತು ಮಕ್ಕಳಿಗೆ ಮೂವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ. ಇನ್ನೊಂದು ವಿಶೇಷ ಏನಂದರೆ ಶಾಲಾ ಮಕ್ಕಳಿಗೆ ಉಚಿತವಾಗಿರುತ್ತೆ. ಅವರು ಕಡ್ಡಾಯವಾಗಿ ಯೂನಿಫಾರ್ಮ್ನ ಹಾಕ್ಕೊಂಡು ಹೋಗಬೇಕು. ನೋಡಿ ಸ್ನೇಹಿತರೆ, ಇದೇ ಎಂಟ್ರೆನ್ಸು. ಎಂಟ್ರೆನ್ಸಲ್ಲಿ ಈ ರೀತಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ನೋಡೋದಕ್ಕೆ ಎರಡು ಕಣ್ಣು ಸಾಲದು. ಪುಷ್ಪಗಳಿಂದ ತುಂಬಿದ ಕಮಾನನ್ನು ಸಹ ನಿರ್ಮಿಸಲಾಗಿತ್ತಿಲ್ಲಿ. ಲಾಲ್ಬಾಗ್ನಲ್ಲಿ ಮುಖ್ಯ ದ್ವಾರದಿಂದ ಪ್ರವೇಶ ಮಾಡಿದ ಮೇಲೆ ಪುಷ್ಪಗಳಿಂದ ಅಲಂಕಾರವಾದ ಸುಂದರವಾದ ಆರ್ಚನ್ನು ಸಹ ತಯಾರು ಮಾಡಿದ್ದಾರೆ ಇಲ್ಲಿ. ಇಲ್ಲಿ ಬರುವಂತಹ ಪುಷ್ಪ ಪ್ರೇಮಿಗಳನ್ನು ಈ ಆರ್ಚು ಸ್ವಾಗತಿಸುತ್ತದೆ. ಪ್ರತಿ ವರ್ಷ ಇಲ್ಲಿ ಎರಡು ಬಾರಿ ಪುಷ್ಪ ಪ್ರದರ್ಶನ ನಡೆಯುತ್ತದೆ. ಮೊದಲನೇದಾಗಿ ರಿಪಬ್ಲಿಕ್ ಡೇ ಪ್ರಯುಕ್ತ ಜನವರಿ ಹದಿನಾರರಿಂದ ಜನವರಿ ಇಪ್ಪತ್ತೇಳರವರೆಗೆ ಫ್ಲವರ್ ಶೋ ನಡೆಯುತ್ತದೆ ಇಲ್ಲಿ. ಈ ವರ್ಷ ಯಾವ ಥೀಮ್ನಲ್ಲಿ ಪುಷ್ಪ ಪ್ರದರ್ಶನ ನಡೀತಾ ಇದೆ ಅಂತ ನಾವು ನೋಡೋಣ. ನೀವು ಮೊದಲನೇ ಬಾರಿ ನನ್ನ ಚಾನಲನ್ನು ನೋಡುತ್ತಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಬೇಕಾಗಿ ವಿನಂತಿ. ಇಲ್ಲಿ ಪುಷ್ಪ ಪ್ರದರ್ಶನವನ್ನು ವೀಕ್ಷಿಸಲು ಬಂದಂತಹ ಜನರಿಗೆ ತಿಂಡಿ ತಿನಿಸುಗಳು ಎಲ್ಲ ದೊರಕುತ್ತೆ ಇಲ್ಲಿ.
ಈ ಫ್ಲವರ್ ನೋಡ್ ಮಗ, ಎಷ್ಟ್ ಮಸ್ತ್ ಐತಿ.
ವಾವ್, ಎಷ್ಟು ಸಖತ್ತಾಗೈತಲ್ಲ ಪೂಜಾ.
ಆಕಿ ಮಂದಾಗಿದ್ರೆ ಸರಿಯಾಗಿರಲ್ಲ.
ವಾವ್,
ನೀನ್ ವಿಡಿಯೋ ಮಾಡ, ಆಮೇಲೆ ತಗೋಣ ಬರುವಾಗ. ಯಾಕೋನಾಗ್ಲಿ ಅಪ್ಪ ಒಂದ್ ಸ್ವಲ್ಪ ಕೆಳಗಿಡಿ ಮೊಬೈಲ್ ಏನೈತಿ ನೋಡಿ. ಬಿಸ್ಲು ಬಿಸ್ಲು.
ಫ್ಲವರ್ ಶೋ ಮೊದಲನೆಯದಾಗಿ ರಿಪಬ್ಲಿಕ್ ಡೇ ಮತ್ತು ಎರಡನೆಯದಾಗಿ ಇಂಡಿಪೆಂಡೆನ್ಸ್ ಡೇಗೆ ಪುಷ್ಪ ಪ್ರದರ್ಶನ ಲಾಲ್ಬಾಗ್ನಲ್ಲಿ ನಡೆಯುತ್ತದೆ. ಈ ಬಾರಿಯ ಪುಷ್ಪ ಪ್ರದರ್ಶನ ಇನ್ನೂರ ಹದಿನೇಳನೆಯದಾಗಿರುತ್ತದೆ.
ಏ, ಈ ಕಡೆ ಬಾ. ಈಗ ಅಪ್ಪ ಬಾಲೆ ಐತ್ ನೋಡಲ್, ಹಲ್ಲಿ ಐತ್ ನೋಡು. ಅಲ್ಲಿ ಅಲ್ಲಿ ಬಿಡು ಬಿಡು ಶ್ರೇಯಾ, ಹೋಗ್ಲಿ. ಅಲ್ಲಿ ಅದ ಹೋಗು ಬಾ, ನಡಿ ನಾವು ಹೋಗೋಣ ಬಾ. ಬ್ರೈಟ್ನೆಸ್ ಬಂತಾ? ಹ್ಞೂ ಬಂತು.
ತಗೋ ಫೋಟೋ.
ಇಡಿಯಾ ಫೋಟೋ ಬಾ ಪಾಪ ಇನ್ನೊಂದು. ಇಲ್ಲಿ ಚೆನ್ನಾಗ್ ಬರುತ್ತೆ, ಇಲ್ಲಿ ತೆಗಿ, ಇಲ್ಲಿ ಚೆನ್ನಾಗಿ ನೋಡು ಒಂದು.
ವಾವ್, ಎಷ್ಟು ಚೆನ್ನಾಗಿದೆ ನೋಡು. ಹಾರ್ಟ್ ಶೇಪ್, ಹಾರ್ಟ್ ಶೇಪ್ ಇದೆ ನೋಡಿ ಇಲ್ಲಿ.
ಎಲ್ಲತ್ತ ಎಲ್ಲಿದೆ?
ಹ್ಮ್
ಇದು ತಗೊಂಡ ಅದೇನೇ ಕಾರಂಜಿ ಏನೇ ಬಿಸಿಲು.
ಹಾ, ಕಾರಂಜಿ ಇದೆ
ಒಂದ್ ಬತ್ತಿ ಕೊಡ್ಲಿ, ಹೊಚ್ಕೋತಿ ಕೊಡ್ಲಿ.
ನೋಡಿ, ಅಲ್ಲಿ ಕಾಣಿಸ್ತಿದೆ ಕಾರಂಜಿ, ತುಂಬ ಚೆನ್ನಾಗಿದೆ.
ನಿಜ ಹೇಳಬೇಕಂದ್ರೆ ಈ ಪ್ಲೇಸ್ಗಳಿಗೆಲ್ಲ ಎಲ್ಲರೂ ಸಹ ಭೇಟಿ ಮಾಡಲೇಬೇಕು. ಯಾಕಂದರೆ ನಾವು ಯಾವಾಗೂ ಸಹ ಬರೀ ಕೆಲಸ ಅದು ಇದು ಅಂತ ಇರಬಾರ್ದು, ಸ್ವಲ್ಪ ಎಂಜಾಯ್ ಅಂತ ಕೂಡ ಮಾಡಬೇಕು. ಈ ಥರ ಎಲ್ಲ ನೋಡಬೇಕು. ಮತ್ತು ಈ ಸಲದ ಥೀಮ್ ಅಂತೂ ಸಖತ್ತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಯಾವ ಥೀಮು ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಹೊತ್ತಲ್ಲೇ ನಾನು ನಿಮಗೆ ತಿಳಿಸ್ಕೊಡ್ತೀನಿ.
இங்க பாருங்க.
ಇಲ್ಲಿ ಕೆಲವರು ತಿಂಡಿ ತಿನಿಸುಗಳಿಗೋಸ್ಕರ ಕೆಲವೊಂದು ಸ್ಟಾಲ್ ಕೂಡ ಹಾಕ್ಕೊಂಡಿದ್ರು. ಕೆಲವೊಬ್ಬರು ಈ ರೀತಿ ಇಟ್ಕೊಂಡು ಸೇಲ್ ಮಾಡ್ತಾಯಿದ್ರು.
ಅಲ್ಲೇ ಇತ್ತು, ಎಂಟ್ರೆನ್ಸ್ ಅಲ್ಲಿ ಇತ್ತು. ನಾನು ಮುಂದೆ ಇರುತ್ತೆ ಅಂತ ಬಂದೆ.
ಅಲ್ಲಿ
ಅಲ್ಲೇ ಇತ್ತು, ಎಂಟ್ರೆನ್ಸ್ ಅಲ್ಲಿ ಇತ್ತು. ನಾನು ಮುಂದೆ ಇರುತ್ತೆ ಅಂತ ಬಂದೆ.
ಚಿನ್ನು ಬಾಯಲ್ಲಿ ಹೋಗ್ಬೇಡ ಬಾ.
ಸ್ವಲ್ಪ ನಾವು ಇಲ್ಲೇ ಅದು ಇದು ಸ್ವಲ್ಪ ತಗೊಂಡು ತಿನ್ಕೊಂಡು ಒಳಗಡೆ ಎಂಟ್ರಿ ಆದ್ವಿ. ನಿಜ ಹೇಳ್ಬೇಕಂದ್ರೆ ಇಲ್ಲಿ ಗಿಡ ಮರಗಳನ್ನಂತೂ ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ಪ್ರವಾಸಿಗರು ಯಾರ್ಯಾರು ಹೋಗ್ತಾರೆ ಅವರು ಕೂತ್ಕೊಂಡು ರೆಸ್ಟ್ ಮಾಡಿ ಆರಾಮಾಗಿ ನೆಮ್ಮದಿಯಾಗಿ ಹೋಗ್ತಾರೆ. ಅಷ್ಟೊಂದು ಪ್ರಶಾಂತ ಅನಿಸುತ್ತೆ ಇಲ್ಲಿ. ಎಂಟ್ರೆನ್ಸ್ ಸ್ವಲ್ಪ ಬಿಸಿಲು ಅನಿಸಿದ್ರು ಕೂಡ ಒಳಗಡೆ ಬಂದ ತಕ್ಷಣ ಸಿಕ್ಕಾಪಟ್ಟೆ ತಣ್ಣಗಿರುತ್ತೆ, ಕೂಲಾಗಿರುತ್ತೆ, ಆರಾಮ ಅನಿಸುತ್ತೆ. ಏನೋ ಮನಸ್ಸಿಗೆ ತುಂಬ ನೆಮ್ಮದಿ ಅನಿಸುತ್ತೆ. ನೋಡಿ, ಇಲ್ಲಿ ಆಪೋಸಿಟ್ ಕಾಣಿಸ್ತಿದೆಯಲ್ಲ, ಅದೇ ಗಾಜಿನ ಮನೆ. ವರ್ಷದಲ್ಲಿ ಎರಡು ಬಾರಿ ಇದೇ ಗಾಜಿನ ಮನೆಯಲ್ಲಿಯೇ ಪುಷ್ಪ ಪ್ರದರ್ಶನ ನಡೆಸಲಾಗ್ತದೆ. ಪ್ರತಿ ವರ್ಷ ಕೂಡ ಒಂದೊಂದು ಥೀಮ್ ಇಟ್ಕೊಂಡು ಹೂವಿನ ಪ್ರದರ್ಶನ ನಡೆಸಲಾಗ್ತದೆ ಇಲ್ಲಿ. ಈ ವರ್ಷ ಯಾವ ಥೀಮ್ ಇಟ್ಕೊಂಡು ನಡೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಇವಾಗ ಆದಷ್ಟು ಬೇಗ ಯಾವ ಥೀಮ್ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ನೋಡಿ, ಇದೇ ಕ್ಯೂನಲ್ಲಿ ಹೋಗ್ಬೇಕು ನಾವು. ಇವತ್ತು ರಿಪಬ್ಲಿಕ್ ಡೇ ನಾವು ಹೋಗಿರೋದ್ರಿಂದ ತುಂಬ ಜನ ಬಂದಿದ್ದರು ಫ್ಲವರ್ ಶೋ ನೋಡೋಕ್ಕೆ. ಬರೀ ಬ್ಯಾಂಗ್ಳೂರವರೇ ನೋಡ್ತಾರೆ ಅಂತಲ್ಲ, ಎಲ್ಲ ಕಡೆಗಳಿಂದಲೂ ಸಹ ಫ್ಲವರ್ ಶೋ ನೋಡೋದಕ್ಕೆ ಬರ್ತಾರೆ. ಅದರಲ್ಲೂ ಸಹ ಮಕ್ಕಳನ್ನ ತುಂಬ ಕರ್ಕೊಬರ್ತಾರೆ. ಫ್ಲವರ್ ಶೋನಲ್ಲಿ ತುಂಬ ನಾವು ನೋಡಿದ್ದು ಅಬ್ಸರ್ವ್ ಮಾಡಿದ್ದಂದರೆ ತುಂಬ ಮಕ್ಕಳು ಬಂದಿದ್ರು ಈ ಸಲ. ಎಲ್ಲೆಲ್ಲಿ ನೋಡಿದರೂ ಕೂಡ ಮಕ್ಕಳೇ ಇದ್ದರು. ಈ ವರ್ಷದ ಥೀಮ್ ಏನಂದರೆ ರಾಮಾಯಣವನ್ನು ಬರೆದಂತಹ ಆದಿಕವಿ ವಾಲ್ಮೀಕಿಯವರ ಜೀವನ ಚರಿತ್ರೆ ಮತ್ತು ರಾಮಾಯಣದ ಕೆಲವು ಘಟ್ಟಗಳನ್ನು ಮತ್ತು ಸನ್ನಿವೇಶಗಳನ್ನು ಇಲ್ಲಿ ಪುಷ್ಪ ಪ್ರದರ್ಶನದಲ್ಲಿ ಪ್ರಸ್ತುತಪಡಿಸಲಾಗಿತ್ತು.
ಮಹಾಕವಿ ವಾಲ್ಮೀಕಿ ಕಳ್ಳತನ ವೃತ್ತಿ, ರಾಕ್ಷಸ ವೃತ್ತಿಯಲ್ಲಿದ್ದು ನಂತರ ಜ್ಞಾನೋದಯವಾಗಿ ನಾರದ ಮುನಿಗಳಿಂದ ಆಶೀರ್ವಾದ ಪಡೆದು ಇಡೀ ಜಗತ್ತು ಮೆಚ್ಚುವಂತಹ ರಾಮಾಯಣವನ್ನು ರಚಿಸುತ್ತಾರೆ. ವಾಲ್ಮೀಕಿಯವರ ಜೀವನ ಚರಿತ್ರೆ ಮತ್ತು ಕೆಲವು ಸಂಗತಿಗಳನ್ನು ಹೂವಿನಲ್ಲಿ ತೋರಿಸುವಂತಹ ಪ್ರಯತ್ನ ಮಾಡಿದ್ದಾರೆ. ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆಂದು ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಸಿಬ್ಬಂದಿ ವ್ಯವಸ್ಥೆಯನ್ನು ಏರ್ಪಡಿಸಲಾಗಿತ್ತು. ನಾವು ಈ ದೃಶ್ಯವನ್ನು ನೋಡುತ್ತಿದ್ದರೆ ಮಹರ್ಷಿಗಳು ಇನ್ನೂ ಸಹ ಜೀವಂತವಾಗಿ ಇದ್ದಾರೆಂದೇ ಸಹ ಭಾಸವಾಗುತ್ತಿದೆ. ಎಲ್ಲಿ ನೋಡಿದರಲ್ಲಿ ಹೂವಿನ ಅಲಂಕಾರ, ಕಣ್ಣಿಗೆ ತಂಪೆರೆಯುತ್ತಿತ್ತು. ನೋಡಿ ಇಲ್ಲಿ ಉದ್ದಕ್ಕೆ ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಇಲ್ಲಿ ಜಾಸ್ತಿ ಸೇವಂತಿಗೆ ಹೂವನ್ನೇ ಸಹ ತುಂಬ ಬಳಸಿದ್ದಾರೆ ಇದರಲ್ಲಿ. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ ನೋಡಿ. ನೋಡೋದಕ್ಕೆ ಎರಡು ಕಣ್ಣು ಸಾಲದು ನಿಜ, ಅಷ್ಟು ಚೆನ್ನಾಗಿತ್ತು. ಇಲ್ಲಿ ನಾವು ನೋಡ್ತಿರುವುದು ನೇಪಾಳದಲ್ಲಿರುವ ವಾಲ್ಮೀಕಿಯವರ ಆಶ್ರಮ. ಇದು ಇವತ್ತಿಗೂ ಕೂಡ ನೇಪಾಳದಲ್ಲಿ ದೇವಾಲಯವಾಗಿ ನಿರ್ಮಾಣ ಮಾಡಿ ಪೂಜೆ ಮಾಡಲಾಗುತ್ತಿದೆ.
ಹಾಗೆಯೇ ಇಲ್ಲಿ ಒಂದು ದೃಶ್ಯವನ್ನು ಸಹ ನೋಡಬಹುದು. ಬೇಟೆಗಾರನೊಬ್ಬ ಆಕಾಶದಲ್ಲಿ ಹಾರಾಡುತ್ತಿದ್ದ ದಂಪತಿ ಪಕ್ಷಿಗಳಲ್ಲಿ ಗಂಡು ಪಕ್ಷಿಯನ್ನು ಬಾಣದಿಂದ ಸಾಯಿಸುತ್ತಾನೆ. ಇದನ್ನು ಕಂಡ ಹೆಣ್ಣು ದಂಪತಿ ದುಃಖಿಸುತ್ತದೆ. ಇದನ್ನು ನೋಡಿದಂತಹ ವಾಲ್ಮೀಕಿಯವರು ತಡೆಯುವಂತಹ ಪ್ರಯತ್ನ ಮಾಡುತ್ತಾರೆ. ಈ ದೃಶ್ಯವನ್ನು ಸಹ ಇಲ್ಲಿ ನೋಡಬಹುದು. ಇಲ್ಲಿ ರಾಮಾಯಣಕ್ಕೆ ಸಂಬಂಧಿಸಿದ ಅನೇಕ ರೀತಿಯ ಫಲಕಗಳನ್ನು ಸಹ ನಾವು ವೀಕ್ಷಿಸಬಹುದು. ಹಾಗೆಯೇ ರಾಮಾಯಣದಲ್ಲಿ ಬರುವಂತಹ ಬಹುಮುಖ್ಯ ಪಾತ್ರಧಾರಿ ಶ್ರೀರಾಮನ ಪರಮಭಕ್ತ ಹನುಮಂತ ಮತ್ತು ಜಾಂಬವಂತನ ಪ್ರತಿಮೆಗಳನ್ನು ಸಹ ನಾವು ಇಲ್ಲಿ ನೋಡಬಹುದಾಗಿದೆ. ಈ ಆಶ್ರಮವನ್ನು ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ನೋಡಿ. ಬರೀ ಹೂವಲ್ಲೇ ಡೆಕೋರೇಷನ್ ಮಾಡಿದ್ದಾರೆ. ನೋಡೋದಕ್ಕೆ ಎಷ್ಟು ಅಟ್ರಾಕ್ಟಿವ್ ಆಗಿದೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಅನ್ನಿಸ್ತು ನನಗಂತೂ. ತುಂಬ ಅಂದರೆ ತುಂಬ ಖುಷಿಯಾಯಿತು. ಮೊದಲೇ ಹೂವು ಅಂದ್ರೇ ಇಷ್ಟ. ಹೂವಲ್ಲಿ ಅದನ್ನು ಡೆಕೋರೇಷನ್ ಮಾಡ್ತಾರೆ ಅಂದರೆ ಇನ್ನೂ ಎಷ್ಟು ಮನಸ್ಸಿಗೆ ಆನಂದ ಅನಿಸುತ್ತೆ ನೋಡಿ. ಇಲ್ಲೆಲ್ಲ ಪಾಟ್ಗಳಲ್ಲೆಲ್ಲ ಹೂವು ಹಾಕಿದ್ದಾರೆ. ಕಲ್ಲರ್ ಕಲರ್ ಹೂವು ಕಲರ್ಫುಲ್ಲಾಗಿತ್ತು. ನಮಗಂತೂ ತುಂಬ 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 ಅಂದರೆ ತುಂಬ ಖುಷಿ ಆಗಿಬಿಡ್ತು. ಈ ಥರ ಹೂಗಳನ್ನ ನಾವೆಲ್ಲೂ ನೋಡಿಲ್ಲ. ಬಟ್ ಇಲ್ಲಿ ವಿಸಿಟ್ ಮಾಡಿದ್ರೆ ಮಾತ್ರ ಈ ಚಾನ್ಸಸ್ ಎಲ್ಲ ಸಿಗುತ್ತೆ ನಿಮಗೆ, ನೋಡೋ ಅವಕಾಶ ಎಲ್ಲ ಸಿಗುತ್ತೆ. ದಯವಿಟ್ಟು ಯಾರೂ ಮಿಸ್ ಮಾಡ್ಕೋಬೇಡಿ. ಇವಾಗ ರಿಪಬ್ಲಿಕ್ ಡೇಗೆ ಮಿಸ್ ಮಾಡಿಕೊಂಡ್ರೂ ಕೂಡ ಇಂಡಿಪೆಂಡೆನ್ಸ್ ಡೇಗೆ ಇನ್ನೊಂದು ಚಾನ್ಸ್ ಇರುತ್ತೆ ನಿಮಗೆ. ದಯವಿಟ್ಟು ಎಲ್ಲರೂ ವಿಸಿಟ್ ಮಾಡಿ, ಎಲ್ಲರೂ ನೋಡಿ, ಖುಷಿ ಪಡಿ, ಆನಂದ ಪಡಿ.
ಹಾಗೆಯೇ ಇಲ್ಲಿ ರಾಮಾಯಣದಲ್ಲಿ ಬರುವಂತಹ ವಿಶೇಷ ಪಾತ್ರಧಾರಿ ಶ್ರೀರಾಮನ ಕೃಪೆಗೆ ಪಾತ್ರರಾದಂತಹ ಅಳಿಲನ್ನು ಸಹ ನಾವಿಲ್ಲಿ ನೋಡಬಹುದು. ಹಾಗೆಯೇ ರಾಮಾಯಣದಲ್ಲಿ ಬರುವಂತಹ ಬಹುಮುಖ್ಯ ಪಾತ್ರಧಾರಿ ಶ್ರೀರಾಮನ ಪರಮಭಕ್ತ ಹನುಮಂತ ಮತ್ತು ಜಾಂಬವಂತನ ಪ್ರತಿಮೆಗಳನ್ನು ಸಹ ನಾವು ಇಲ್ಲಿ ನೋಡಬಹುದಾಗಿದೆ. ಈ ವರ್ಷದ ಮೊದಲ ಪುಷ್ಪ ಪ್ರದರ್ಶನಕ್ಕೆ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಚಾಲನೆ ನೀಡಿದ್ದಾರೆ. ಈ ವರ್ಷ ಸರಿಸುಮಾರು ಮೂವತ್ತರಿಂದ ಮೂವತ್ತೆರಡು ಲಕ್ಷ ವಿವಿಧ ಬಗೆಯ ಹೂಗಳನ್ನು ಪುಷ್ಪ ಪ್ರದರ್ಶನಕ್ಕೆ ಬಳಕೆ ಮಾಡಲಾಗಿದೆ ಎಂಬ ಮಾಹಿತಿ ತಿಳಿದು ಬಂದಿದೆ. ವಿಶ್ ವಿಶೇಷತೆ ಏನಂತ ಅಂದರೆ ಎಂಬತ್ತಕ್ಕೂ ಹೆಚ್ಚು ಬಗೆಯ ಹೂಗಳನ್ನು ನಾವಿಲ್ಲಿ ಒಂದೇ ಕಡೆ ನೋಡುವಂತಹ ಅವಕಾಶ ನಮಗೆ ಸಿಕ್ಕಿದೆ. ಬಗೆ ಬಗೆಯ ಹೂಗಳು ನೋಡುತ್ತಾ ನೋಡುತ್ತಾ ಕಣ್ಗಳು ತಂಪಾಗ್ಬಿಟ್ಟಿದ್ದಾವೆ.
ನೋಡಮ್ಮ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಇಲ್ಲಿ. ಇರ್ಬೇಕು ಹಿಂಗೆ ಗ್ಯಾಪ್ ಇರುತ್ತಲ್ಲ ಅಲ್ಲಿ.
ಶ್ರೀರಾಮ, ಲಕ್ಷ್ಮಣ ಮತ್ತು ಸೀತಾ ವನವಾಸದ ಸಂದರ್ಭದಲ್ಲಿ ಒಂದು ಪಂಚವಟಿಯಲ್ಲಿ ಇರುತ್ತಾರೆ. ಆ ಒಂದು ಸಂದರ್ಭವನ್ನು ಸಹ ಇಲ್ಲಿ ಮರುನಿರ್ಮಾಣ ಮಾಡಿದ್ದಾರೆ. ಹಾಗೆಯೇ ರಾಮಾಯಣದಲ್ಲಿ ವಿಶೇಷ ಪಾತ್ರಧಾರಿ ಸೀತಾಪಹರಣ ತಡೆಯಲು ಪ್ರಯತ್ನಿಸಿದಂತಹ ಪಕ್ಷಿ ಜಟಾಯುವಿನ ಪ್ರತಿಮೆಯನ್ನು ಸಹ ಇಲ್ಲಿ ನೋಡಬಹುದು. ಇಲ್ಲಿ ಪ್ರಾಣಿ ಪಕ್ಷಿಗಳ ಮ್ಯೂಸಿಷಿಯಲ್ ಎಫೆಕ್ಟ್ ಕೂಡ ಹಾಕಿದ್ದಾರೆ. ರಾಮಾಯಣವನ್ನು ಬೇರೆ ಬೇರೆ ಭಾಷೆಗಳಲ್ಲಿ ತಮ್ಮದೇ ಆದ ರೀತಿಯಲ್ಲಿ ರಚಿಸಿದಂತಹ ಕವಿಗಳನ್ನು ಸಹ ಇಲ್ಲಿ ನೋಡಬಹುದು.
ಹಾಗೆಯೇ ರಾಮಾಯಣದಲ್ಲಿ ವಿಶೇಷ ಪಾತ್ರಧಾರಿ ಸೀತಾಪಹರಣವನ್ನು ತಡೆಯಲು ಪ್ರಯತ್ನಿಸಿದಂತಹ ಪಕ್ಷಿ ಜಟಾಯುವಿನ ಪ್ರತಿಮೆಯನ್ನು ಸಹ ಇಲ್ಲಿ ನೋಡಬಹುದು. ಇವರು ಕಂಬನ್ನವರು. ಹಾಗೆಯೇ ವಿಶೇಷವಾಗಿ ಜ್ಞಾನಪೀಠ ಪುರಸ್ಕೃತ ಶ್ರೀರಾಮಾಯಣಂ ದರ್ಶನಂ ರಚಿಸಿದ ಕುವೆಂಪುರವರ ಪ್ರತಿಮೆಯನ್ನು ಸಹ ನಾವು ಇಲ್ಲಿ ನೋಡಬಹುದು. ಇದು ಗಾಜಿನ ಮನೆಯ ಹೊರಾಂಗಣದ ಚಿತ್ರ. ಎಷ್ಟು ಸೊಗಸಾಗಿದೆ ಅಂದರೆ ಎರಡು ಕಣ್ಣು ಸಾಲದು. ನೋಡಿ ಫ್ರೆಂಡ್ಸ್, ಇಲ್ಲಿ ನವಿಲಿಗೆ ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ನೀವೇ ನೋಡಿ. Wow wow wow. ಇಲ್ಲಿ ಬರುವ ಎಲ್ಲ ಪ್ರವಾಸಿಗರಿಗೆ ತೋಟಗಾರಿಕಾ ವತಿಯಿಂದ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ.
ನೋಡಿ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much. ನಿಮ್ಮೆಲ್ಲರ ಸಪೋರ್ಟು ನನಗೆ ಬಹಳ ಮುಖ್ಯ. Thank you so much. Bye, take care.